ತೆಲಂಗಾಣದ ರಾಜಧಾನಿ Hyderabadನಲ್ಲಿ ಜಮಾಅತೆ ಇಸ್ಲಾಮಿ ಹಿಂದ್ನ ಅಖಿಲ ಭಾರತ ಸದಸ್ಯರ ಸಭೆ ನಡೀತಾ ಇದೆ. ಎಂಟು ವರ್ಷಗಳಿಗೊಮ್ಮೆ ಈ ಸಭೆ ನಡೆಯುತ್ತೆ. ಈ ಬಾರಿ ಹದಿನೈದರಿಂದ ಇಪ್ಪತ್ತು ಸಾವಿರದಷ್ಟು ಸದಸ್ಯರು ಒಂದೇ ಕಡೆ ಸೇರಿದ್ದಾರೆ. ನವೆಂಬರ್ ಹದಿನೈದು ಮತ್ತು ಹದಿನಾರು ಹಾಗೂ ಹದಿನೇಳು ಈ ಮೂರು ದಿನಗಳ ಕಾಲ ನಡೆಯುವ ಈ ಸಭೆಯಲ್ಲಿ ದೇಶದಾದ್ಯಂತದ ಪುರುಷರು ಮತ್ತು ಮಹಿಳೆಯರು ಭಾಗವಹಿಸುತ್ತಿದ್ದಾರೆ. ಇಷ್ಟು ಭಾರಿ ಸಂಖ್ಯೆಯ ಜನರನ್ನ ಒಂದೇ ವೇದಿಕೆಯಲ್ಲಿ ಸೇರಿಸುವ ವಿಶಾಲ ಸಭಾಂಗಣ ಬಹಳ ಆಕರ್ಷಣೀಯವಾಗಿದೆ. ಡಿಜಿಟಲ್ ಟಿವಿ ಸೌಲಭ್ಯವು ಅತಿಥಿಗಳನ್ನು ಸಭಿಕರ ಹತ್ತಿರಗೊಳಿಸಿದೆ. ಪ್ರತಿಯೊಬ್ಬರನ್ನ ಪರೀಕ್ಷಿಸಿಯೇ ಒಳಬಿಡುವ ಸೆಕ್ಯೂರಿಟಿ ಗಾರ್ಡ್ಗಳು ನಿಯಮಗಳನ್ನ ಬಿಗಿಗೊಳಿಸಿ ಪಾಲಿಸುತ್ತಿದ್ದಾರೆ. ಎಂಟ್ರೆನ್ಸ್ನಿಂದ ಹಿಡಿದು ಪ್ರತಿಯೊಂದು ಸ್ಥಳದಲ್ಲಿಯೂ ಸೆಕ್ಯೂರಿಟಿಗಳು, ಸೇವಾ ಕಾರ್ಯಕರ್ತರು ಮತ್ತಿತರ ದಂಡೇ ನಿಮ್ಮನ್ನ ಇಲ್ಲಿ ಸ್ವಾಗತಿಸುತ್ತದೆ. ಇನ್ನು ಸಭಾಂಗಣದಲ್ಲಿ ಯಾವ ವಿಷಯದಲ್ಲಿ ಭಾಷಣಗಳು ನಡೆಯುತ್ತೋ ಆ ಭಾಷಣಗಳು ವಿವಿಧ ರಾಜ್ಯಗಳ ವಿವಿಧ ಭಾಷೆಗೆ ಅನುವಾದಿಸಿ ಆ್ಯಪ್ನಲ್ಲಿ ಕೇಳುವಂತಹ ವ್ಯವಸ್ಥೆಯನ್ನು ಮಾಡಲಾಗಿದೆ. ವೇದಿಕೆಯಿಂದ ಮಾಡಲಾಗುವ ಭಾಷಣವನ್ನು ಅವರವರ ಭಾಷೆಯಲ್ಲಿ ಮೊಬೈಲ್ ಆ್ಯಪ್ನ ಮೂಲಕ ಪ್ರತಿ ಭಾಷಿಕರು ಏಕಕಾಲದಲ್ಲಿ ಆಲಿಸುವಂಥ ತಂತ್ರಜ್ಞಾನವನ್ನು ಅಳವಡಿಸಲಾಗಿದೆ. ಇದರಿಂದಾಗಿ ಇಲ್ಲಿ ಭಾಷಾ ಸಮಸ್ಯೆ ಉದ್ಭವಿಸುವುದೇ ಇಲ್ಲ. ಇಪ್ಪತ್ತು ಸಾವಿರದಷ್ಟು ಮಂದಿಗೆ ಅತ್ಯಂತ ಸುವ್ಯವಸ್ಥಿತವಾಗಿ ವಸತಿ ಸೌಲಭ್ಯವನ್ನ ಮಾಡಲಾಗಿದೆ. ಊಟ, ನೀರಿನ ವ್ಯವಸ್ಥೆ, ಉಜು, ಶೌಚಾಲಯ, ಸ್ನಾನಗೃಹ ಸಹಿತ ಪ್ರತಿಯೊಂದನ್ನು ಅಚ್ಚುಕಟ್ಟಾಗಿ ಏರ್ಪಾಡು ಮಾಡಲಾಗಿದೆ. ವಿಶೇಷ ಆಕರ್ಷಣೆಯಾಗಿ ರಿಫಾ ಎಕ್ಸ್ಪೋ ಎಂಬ ಹೆಸರಿನಲ್ಲಿ ವಸ್ತು ಪ್ರದರ್ಶನ ಇದೆ. ಜಮಾಅತೆ ಇಸ್ಲಾಮಿ ಹಿಂದ್ ಈ ದೇಶದ ವಿವಿಧ ಭಾಷೆಗಳಲ್ಲಿ ಪ್ರಕಟಿಸುತ್ತಿರುವ ಪತ್ರಿಕೆಗಳು ಮತ್ತು ಮ್ಯಾಗಝಿನ್ಗಳ ಸ್ಟಾಲ್ಗಳಿವೆ. Hyderabadನ ಶಂಷಾಬಾದ್ ಹೊರವಲಯದ ಜಮಾಅತೆ ಇಸ್ಲಾಮಿ ಹಿಂದ್ನ ವಿಶೇಷ ಜಾಗದಲ್ಲಿ ಈ ಸಮಾವೇಶ ನಡೆಯುತ್ತಿದ್ದು, ಹಿರಿಯರನ್ನ ಮತ್ತು ಆರೋಗ್ಯ ಸಂಬಂಧಿ ಸಮಸ್ಯೆಗಳು ಇರುವವರನ್ನ ವಾಹನಗಳಲ್ಲಿ ಸಮಾವೇಶದ ಸ್ಥಳಕ್ಕೆ ಮತ್ತು ವಸತಿ ಸ್ಥಳಕ್ಕೆ ಕೊಂಡೊಯ್ಯುವ ಸೌಲಭ್ಯ ಮಾಡಲಾಗಿದೆ. ಆಂಬ್ಯುಲೆನ್ಸ್ ಸೌಲಭ್ಯವೂ ಇದೆ ಮತ್ತು ವೈದ್ಯಕೀಯ ಸೌಲಭ್ಯವೂ ಇದೆ. ಇಪ್ಪತ್ತು ಸಾವಿರದಷ್ಟು ಮಂದಿಯನ್ನು ಸಂಭಾಳಿಸುವ ಮಹಾ ಸವಾಲು ಈ ಸಮಾವೇಶ ಆಯೋಜಿಸಿದವರ ಹೆಗಲ ಮೇಲಿದ್ದು, ಅತ್ಯಂತ ಮುತುವರ್ಜಿಯಿಂದ ಮತ್ತು ಜವಾಬ್ದಾರಿಯಿಂದ ಪ್ರತಿಯೊಂದನ್ನು ನಿಭಾಯಿಸುತ್ತಿರುವುದು ಕಾಣಿಸುತ್ತಿದೆ. ಪ್ರತಿ ಸ್ವಯಂ ಸೇವಕರಿಗೂ ಆಗಾಗ ಸೂಚನೆಗಳನ್ನು ಕೊಡುತ್ತಾ ಅವರ ಹೊಣೆಗಾರಿಕೆಯ ಬಗ್ಗೆ ನಿಗಾ ವಹಿಸುತ್ತಾ ಇಡೀ ಸಮಾವೇಶವನ್ನು ಮತ್ತು ಅದರಲ್ಲಿ ಸೇರಿರುವ ಜನರನ್ನ ನಿಭಾಯಿಸುತ್ತಿರುವುದು ಕಾಣಿಸುತ್ತಿದೆ.